ಶಿವರಾದಂಥ ಸುಧಾಕರ್ ಅವರಿಗೆ ಪ್ರತಿದಿನ ನನ್ನ ನಾಮಸ್ಮರಣೆ ಮಾಡಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರೋದಿಲ್ಲ ತಿಂದಿದ್ದು ಅವ್ರಿಗೂ ಜೀರ್ಣ ಆಗಲಿಲ್ಲ ನನ್ನ ನನ್ನ ಹೆಸರು ಸದಾ ಅವರು ನೆನಪಿಸ್ಕೊಳ್ತಾ ಇರಬೇಕು ಏನೋ ಒಂದು ಮಾತಾಡ್ತಾ ಇರಬೇಕು ಇಲ್ಲಾಂದರೆ ಅವ್ರಿಗೆ ತಿಂದ ತಿಂದಿದ್ದು ಜೀರ್ಣ ಆಗೋದಿಲ್ಲ ಮತ್ತು ನಿದ್ದೆನೂ ಬರೋದಿಲ್ಲ ಇವತ್ತು ದಲಿತ ಸಂಘಟನೆಗಳ ಹಿಂದಿದ್ದಾರೆ ಹಿಂದೆಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ ಇದು ನಿಮ್ಗೆ ಕೂಡ ಗೊತ್ತಿದೆ ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಇದು ನಡೀತಾ ಇರೋದು ಆರು ತಿಂಗಳ ಕಾಲ ನಾನು ಅದಕ್ಕೆ ಬಂದಿರಲಿಲ್ಲ ಆರು ತಿಂಗಳ ಕಾಲ ಬಹುಶಃ ಇದು ಅಕ್ಟೋಬರ್ ನವಂಬರ್ ಅಕ್ಟೋಬರ್ ಇಂದ ಅಲ್ಲಿಂದ ನಡ್ಕೊಂಡು ಬಂದಿರೋದು ಅಲ್ಲಿ ಚಳಿ ಸ್ಥಾಪನೆ ಮಾಡಿದ್ರು ರಾತ್ರೋ ರಾತ್ರಿ ಯಾರೋ ಬಂದ್ರು ಮಾಡಿದ್ರು ಅಲ್ಲಿಂದ ಸ್ಥಾಪನೆ ಆಗಿರ್ತದೆ ಅದಾದ್ಮೇಲೆ ಆರು ತಿಂಗಳುಗಳ ಕಾಲ ನಾನು ಎಲ್ಲೂ ಕೂಡ ಇದರಲ್ಲಿ ಭಾಗಿಯಾಗಿರಲಿಲ್ಲ ಯಾಕೆ ಭಾಗಿಯಾಗಿರ್ಲಿಲ್ಲ ಅಂದ್ರೆ ನಮ್ಮ ಸ್ಥಳೀಯ ಶಾಸಕರಿದ್ದಾರೆ ಮಂತ್ರಿಗಳು ಇದ್ದಾರೆ ಇವೆಲ್ಲ ಪುತ್ಥಳಿ ವಿಚಾರವಾಗಿ ಅದನ್ನು ಕೊಳದ ಬಟ್ಟೆ ಸುತ್ತಿದ್ದಾರೆ ತೆರವುಗೊಳಿಸ್ಬೇಕು ತೆರವುಗೊಳಿಸ್ಬೇಕು ಅಂತೇಳಿ ಪ್ರತಿಭಟನೆಗಳು ಇವೆಲ್ಲ ಕೂಡ ನಡೀತಾ ಇತ್ತು ನಡೆದು ಅವರು ಗಡುವು ಕೂಡ ಕೊಟ್ಟಿದ್ರು ಬಹಳಷ್ಟು ಸಾರಿ ಗಡುವುಗಳನ್ನು ಗಡುವು ಕೊಟ್ಟಿದ್ರು ಈ ಆರು ತಿಂಗಳು ಗಡುಗಳು ಕೊಟ್ಟು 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 ಗಡುವು ಕೊಟ್ಟು ಇವರು ಏನೂ ಮಾಡಲಿಲ್ಲ ಆದರೆ ಅಧಿಕಾರಿಗಳನ್ನ ಕಳಿಸ್ತಾ ಇದ್ರು ಅಧಿಕಾರಿಗಳ ಹತ್ರ ಅವ್ರೇನು ಹೇಳ್ತಾ ಇದ್ರು ಇವ್ರೇನು ಹೇಳ್ತಾ ಇದ್ರು ಅವ್ರಿಗೆ ಸಮಾಧಾನ ಆಗ್ತಾ ಇರಲಿಲ್ಲ ಮುಂದುವರಿಸ್ತಾ ಇದ್ದರು ಒಮ್ಮೆ ಒಂದು ಸಾರಿ ಬೆಂಗಳೂರಿನಿಂದ ಹರಿರಾಮ್ ಅನ್ನುವಂಥವ್ರು ಬಂದು ಆ ಸಂಘಟನೆಗಳ ಪರವಾಗಿ ಅವರು ಕೂಡ ಹಲವಾರು ವಿಚಾರಗಳನ್ನು ಮಾತನಾಡಿ ಹೋದಾಗ ಆ ಸಭೆಯಲ್ಲಿ ಆ ಪ್ರತಿಭಟನೆಯಲ್ಲಿ ಅವರೇನು ಹೇಳ್ತಾರೆ ಇಲ್ಲಿ ಶಾಸಕರು ಮಂತ್ರಿಗಳು ಆ ಪುತ್ಥಳಿ ವಿರುದ್ಧವಾಗಿದ್ದಾರೆ ಆದ್ರೆ ಇಲ್ಲಿ ಮಾಜಿ ಶಾಸಕರು ಏನಾಗಿದ್ದಾರೆ ಇವ್ರಿಗೇನಾಗಿದೆ ಇವ್ರು ಯಾಕೆ ಬರ್ತಾ ಇಲ್ಲ ಇವರು ಬಯಸ್ಕೊಳ್ಳೋದ್ರ ಜೊತೆಗೆ ನನ್ನನ್ನು ಬಯಸುವಂತ ಕೆಲಸ ಮಾಡಿದ್ರು ಇವತ್ತು ಇವರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಮಂತ್ರಿಗಳು ಆಗಿದ್ದಾರೆ ಜವಾಬ್ದಾರಿ ಇರಬೇಕಾಗಿತ್ತು ಅಧಿಕಾರಿಗಳು ಬಂದು ಅವರಿಗೆ ಸಮಾಧಾನ ಮಾಡಿ ಯಾಕಪ್ಪ ನೀವು ಕುಂತಿದ್ದೀರಾ ಎದ್ದೋಳಿ ನೀವು ನಿಮ್ದು ಏನಿದೀಯೋ ಅದೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂಥದ್ದನ್ನು ಹೇಳಿದಾಗ ಆ ಪ್ರತಿಭಟನಾಕಾರರಿಗೆ ಸಮಾಧಾನ ಆಗಲಿಲ್ಲ ನಿಮ್ಮ ಜವಾಬ್ದಾರಿ ಇತ್ತು ನಿಮ್ಮ ಶಾಸಕರ ಜವಾಬ್ದಾರಿ ಇತ್ತು ನೀವು ಹೋಗ್ಬೇಕಾಗಿತ್ತು ಆರು ತಿಂಗಳು ಆರು ತಿಂಗಳು ಗಡುವು ಕೊಟ್ಟರು ಏನೂ ಮಾಡಲಿಲ್ಲ ಕಡೆಗೆ ಅವರು ಅಹೋರಾತ್ರಿ ಧರಣಿಯಲ್ಲಿ ಮಾಡಿದಾಗ ಆ ಹರಿರಾಮ್ ಬಂದು ನನ್ನ ನನ್ನ ಬಗ್ಗೆ ಕೂಡ ಮಾತಾಡೋದು ನನ್ನ ಬಗ್ಗೆನು ಮಾತಾಡಿದಾಗ ಸಹಜವಾಗಿ ಯಾಕಂದ್ರೆ ಅವರು ಹೇಳಿದಾಗ ನನ್ನ ಕೂಡ ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿದ್ದಾಗ ನನ್ನ ಜವಾಬ್ದಾರಿನೂ ಇರುತ್ತೆ ಯಾಕೆ ಕೂತಿದ್ದಾರೆ ಏನು ಹೇಗೆ ಏನು ನನ್ನ ವಿಚಾರವಾಗಿ ಹರಿರಾಮ್ ಅವರು ನಮ್ಮ ಹೆಸರನ್ನ ಉಲ್ಲೇಖ ಮಾಡಿದಾಗ ನಾನು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ ಆಗ ನಾವೇನ್ ಮಾಡಿದ್ವಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರು ಏನು ಪುತ್ಳಿ ವಿಚಾರವಾಗಿ ಪ್ರತಿಭಟನೆಗಳು ಮಾಡ್ತಾ ಇದ್ರು ನಾವು ಒಂದು ಒಂದಲ್ಲ ಎಲ್ಲ ಹಂತದಲ್ಲಿ ಕೂಡ ಅವರಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ವಿ ಅಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ನಾವು ಘೋಷಣೆ ಮಾಡಿದ್ವಿ ಘೋಷಣೆ ಮಾಡಿ ಆವತ್ತು ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ನಗರ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಚೇರಿಯಿಂದ ಪಾದಯಾತ್ರೆ ಮೂಲಕ ನಾವು ಆ ಧರಣಿಯಲ್ಲಿ ಭಾಗವಹಿಸಿದ್ವಿ ಆರು ತಿಂಗಳ ನಂತರ ಆರು ತಿಂಗಳ ನಂತರ ಭಾಗವಹಿಸಿ ಅಲ್ಲಿ ಕೂಡ ನಾವೆಲ್ಲ ಮಾತಾಡಿದ್ವಿ ಯಾಕೆ ಏನು ಇದೆಲ್ಲ ಮಾತನಾಡಿದಾಗ ಅನಂತರ ಅಷ್ಟಕ್ಕೆ ಬಿಟ್ಟಿಲ್ಲ ನಾವು ಪ್ರತಿ ದಿನ ನಮ್ಮ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿ ದಿನ ಒಂದು ಗ್ರಾಮ ಪಂಚಾಯಿತಿಯಿಂದ ನಮ್ಮ ಮುಖಂಡರು ಕಾರ್ಯಕರ್ತರು ಇವರ ಏನು ಆಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಇದಕ್ಕೆ ಬೆಂಬಲವನ್ನು ಅಲ್ಲಿ ಅಲ್ಲಿ ಕೂಡ ಪ್ರತಿದಿನ ನಮ್ಮ ಬೆಂಬಲವಿರುತ್ತೆ ಒಂದೊಂದು ಗ್ರಾಮ ಪಂಚಾಯಿತಿಯಿಂದ ಬರ್ತಾರೆ ಜನ ಅನ್ನುವಂಥದ್ದು ಘೋಷಣೆ ಮಾಡಿದ್ವಿ ಆ ಘೋಷಣೆ ಮಾಡಿದ ನಂತರ ಮಾನ್ಯ ಸುಧಾಕರ್ ಅವರು ನಾಲ್ಕು ಜನ ಮುಖಂಡ್ರನ್ನ ಡಿ ಎಸ್ ಎಸ್ ಮುಖಂಡರನ್ನ ಕಳಿಸಿದ್ರು ಅವ್ರು ಏನೋ ಸಂಧಾನ ಮಾಡಿದ್ರು ನಾವೆಲ್ಲ ನಿಮ್ದು ಏನೇನು ಬೇಡಿಕೆಗಳಿದೆ ಎಲ್ಲ ಸಚಿವರ ಹತ್ರ ಮಾತಾಡಿ ಈಡೇರಿಸ್ತೀವಿ ಅಂತೇಳಿ ಅವರನ್ನ ಅಲ್ಲಿಗೆ ಸ್ಥಗಿತ ಮಾಡಿದ್ರು ಆ ಧರಣಿ ಸ್ಥಗಿತ ಮಾಡಿದ್ರು ಆನಂತರ ಈ ನಾಲ್ಕು ಜನ ಯಾರು ಸಂಧಾನ ಮಾಡ್ಲಿಕ್ಕೆ ಬಂದಿದ್ರು ಇವ್ರೇನೂ ಮಾಡಲಿಲ್ಲ ಆನಂತರ ಅವ್ರು ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು ಯಾವ ಕಾರ್ಯಕ್ರಮ ಆ ಪಾದಯಾತ್ರೆ ಪಾದಯಾತ್ರೆ ಬೆಂಗಳೂರವರೆಗೂ ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಹೋಗ್ಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು ಆ ಸಂದರ್ಭದಲ್ಲಿ ನಾವು ಯಾಕಂದ್ರೆ ಒಂದ್ಸಾರಿ ಬೆಂಬಲ ಕೊಟ್ಟ ಮೇಲೆ ಅದು ಬಿಡೋದಿಲ್ಲ ನಾನು ಪಾದಯಾತ್ರೆಗೆ ಕೂಡ ಬೆಂಬಲವನ್ನ ಕೊಟ್ವಿ ಪಾದಯಾತ್ರೆ ಬೆಂಬಲ ಕೊಟ್ಟು ನಾವು ನಮ್ಮ ಜೆ ಜೆ ಕೆ ಭವನದಿಂದ ನಾವು ಚಿನ್ನಚಂದ್ರ ಹತ್ರ ಬಂದ್ವಿ ಅವರು ಚಿನ್ನಸಂದ್ರ ಹತ್ರ ಬಂದ್ರು ಅಲ್ಲಿಂದ ಕ್ರಾಸ್ ಕ್ರಾಸ್ವರೆಗೂ ಮೊದಲನೇ ದಿನ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ ನಾವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಮುನ್ಸ್ವಾಮಿ ಅವರು ನಾನು ಹೋದಾಗ ಅಲ್ಲಿ ಪಾದಯಾತ್ರೆಯಲ್ಲಿ ಮುಗಿಸಿ ಮಾರನೇ ದಿನ ನಮ್ಮ ಮನೆ ಹಬ್ಬ ಇತ್ತು ನಾನು ಬರೋದಿಲ್ಲ ಅಂತ ಹೇಳಿದ್ದೆ ನೆಕ್ಸ್ಟ್ ಮೂರನೇ ದಿವಸ ನಾನು ಭಾಗಿಯಾಗ್ತೀನಿ ಅನ್ನುವಂಥದನ್ನ ಹೇಳಿದ್ದೆ ಇವರೇನು ಮಾಡಿದ್ರು ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಅವರನ್ನು ತಡೆ ಹಾಕಿ ಎಲ್ಲರನ್ನ ಕೂಡ ಬಂಧಿಸಿ ಅಲ್ಲಿಗೆ ಮೊಟಕು ಕೊಳಿಸಿದರು ಅದಾದ ನಂತರ ಮತ್ತೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಸಮಾವೇಶವನ್ನು ಇದರ ವಿರುದ್ಧವಾಗಿ ಇವತ್ತು ಯಾರು ಈ ಅಧಿಕಾರಿಗಳು ಮತ್ತು ಇವರ ಸಚಿವರ ವಿರುದ್ಧವಾಗಿ ಒಂದು ಸಭೆಯನ್ನು ಅಮ್ಮ ಆವತ್ತು ನಮ್ಮ ರಿಟೈರ್ಡ್ ಜಸ್ಟಿಸ್ ಗೋಪಾಲ್ ಗೌಡ್ರು ನಾನು ಮತ್ತು ನಮ್ಮ ರಿಪಬ್ಲಿಕ್ ಇವರು ಸಮತಾ ಸೈನಿಕ ದಳದ ಅಧ್ಯಕ್ಷರು ಅವರು ಮತ್ತು ನಮ್ಮ ಗೋಪಿಯಣ್ಣವರು ಎಲ್ಲರೂ ಕೂಡ ಸುಮಾರು ಸಾವಿರಾರು ಜನ ಅವತ್ತು ಸೇರಿ ಅಲ್ಲಿ ಕೂಡ ಸಭೆ ಮಾಡ್ತೀವಿ ಬಹುಶಃ ಅದಾದ ನಂತರ ಮೊನ್ನೆ ಇವತ್ತು ಇವರೆಲ್ಲ ಇಷ್ಟೆಲ್ಲ ಮಾತಾಡಿದಾರಲ್ಲ ಇಷ್ಟೆಲ್ಲ ಮಾತಾಡಲಿಕ್ಕೆ ಇವತ್ತು ಬಂದು ಕರೆ ಕೊಟ್ರು ಬಂದು ಪುತ್ಥಳಿಯನ್ನ ರಾತ್ರೋರಾತ್ರಿ ತೆಗೆದಿದ್ದಕ್ಕೆ ಬಂದು ಕರೆ ಕೊಟ್ರು ಆ ಬಂದ್ಗೂ ಕೂಡ ನಮ್ಮ ಬೆಂಬಲವಿದೆ ಆ ಬಂದ್ಗೂ ಕೂಡ ನಮ್ಮ ಬೆಂಬಲವಿದೆ ಯಾಕಂದ್ರೆ ಎಲ್ಲಾ ಹಂತದಲ್ಲಿ ಕೂಡ ಬೆಂಬಲ ಕೊಟ್ಕೊಂಡು ಬಂದಿದ್ದೀವಿ ಇವತ್ತು ಬಂದು ಅಂದಾಗ ನಾವು ಅವ್ರನ್ನ ಬಿಟ್ಟು ಪಕ್ಕಕ್ಕೆ ಹೋಗೋಕ್ಕಾಗೋದಿಲ್ಲ ಆವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೀವಿ ನಮ್ಮ ಬೆಂಬಲ ಬಂದ್ಗೆ ನಮ್ಮ ಬೆಂಬಲವಿದೆ ಅನ್ನುವಂಥದ್ದನ್ನ ನಾವು ಘೋಷಣೆ ಮಾಡ್ತೀವಿ ನನ್ನನ್ನು ಬಯಸಿದ್ರು ಅನ್ನುವಂಥ ಮಾತನ್ನ ಹೇಳಿದ್ವಿ ಇವತ್ತು ವಿನೋದ್ ಕಾಲ ಕಾಲೋನಿಯಿಂದ ಅಷ್ಟು ಹೆಣ್ಣು ಮಕ್ಕಳು ಇವತ್ತು ಅಲ್ಲಿ ಬಂದು ಪ್ರತಿಭಟನೆ ಮಾಡ್ಲಿಕ್ಕೆ ಕಾರಣ ಏನು ಕಾರಣ ಏನು ಬಹುಶಃ ಮಾಹಿತಿ ಕೊರತೆ ಇದೆ ಇವತ್ತು ನಾವ್ಯಾರು ಕೂಡ ಆ ಹೆಣ್ಣು ಮಕ್ಕಳಿಗೆ ನೀವು ಬಂದು ಆಚರಣೆ ಇಲ್ಲಿ ಬಂದ್ ಮಾಡ್ಬೇಕು ಅಂತ ಯಾರು ಕರೆದಿರ್ಲಿಲ್ಲ ಆ ಕಾಲೋನಿಯಲ್ಲಿ ಇರ್ತಕ್ಕಂತ ಆ ಮಕ್ಕಳನ್ನ ಅರೆಸ್ಟ್ ಮಾಡಿದಾಗ ಸುಮ್ಮನೆ ಇರ್ತಾರ ಅವರೆಲ್ಲ ಬಂದು ರಸ್ತೆ ಅಲ್ಲಿ ಕುಂತ್ಕೊಂಡು ಪ್ರತಿಭಟನೆ ಮಾಡಿದ್ರು ಅದಕ್ಕೆ ನಮಗ ಸಂಬಂಧ ಏನು ಆ ಮಕ್ಕಳನ್ನ ಅವ್ರು ಅರೆಸ್ಟ್ ಮಾಡ್ಲಿಲ್ಲ ಅಂದಿದ್ರೆ ಬಹುಶಃ ಅವ್ರು ಬರ್ತಾ ಇರಲಿಲ್ಲ ಅವ್ರು ಬಂದು ಆಚರಣೆ ಮಾಡ್ಲಿಕ್ಕೆ ಬಂದಿಲ್ಲ ಬಾಗಿಲು ಹಾಕ್ಸಕ್ ಬಂದಿಲ್ಲ ಇದನ್ನ ಅರ್ಥ ಮಾಡ್ಕೊಬೇಕು ಸಚಿವರು ಇವತ್ತು ಇದೆಲ್ಲ ಆಗ್ತಾ ಇರತಕ್ಕಂಥದ್ದು ಕಾರಣ ನಾವು ಮೇಲ್ನೋಟಕ್ಕೆ ನೋಡಿದಾಗ ಬಹುಶಃ ಇವತ್ತು ಸೂಪರ್ ಮಿನಿಸ್ಟರ್ ಒಬ್ಬರು ಇದಾರೆ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದಾರೆ ಬಹುಶಃ ಇದನ್ನ ಅರ್ಥ ಮಾಡ್ಕೊಳ್ಳಿ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದಾರೆ ಸೂಪರ್ ಮಿನಿಸ್ಟರ್ ಒಬ್ಬರಿದ್ದಾರೆ ಇವರ ಹಿಡಿತದಲ್ಲಿ ಏನು ಇಲ್ಲ ಹಾಗಾಗಿ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು ಇವೆಲ್ಲವನ್ನ ಕೂಡ ನೋಡಿದಾಗ ಆಡಳಿತ ಮಾಡುವಂಥ ಹೊಗೆ ಇಲ್ಲ ಹೊಗೆ ಇರಬೇಕು ಆಡಳಿತ ಮಾಡಲಿಕ್ಕೆ ಆಡಳಿತ ಮಾಡಲಿಕ್ಕೆ ಇವತ್ತು ಇವ್ರಿಗೆ ಹೊಗೆ ಇಲ್ದಿರ ಸೂಪರ್ ಮಿನಿಸ್ಟರ್ ಒಬ್ರು ಅಧಿಕಾರಿಗಳು ಇದಕ್ಕೆಲ್ಲ ಇವತ್ತು ಮೊನ್ನೆ ಪ್ರತಿಭಟನೆ ಆಗಿ ಅಲ್ಲಿ ಅಷ್ಟೆಲ್ಲ ಬೈಗಳು ಆಗ್ಬಾರ್ದು ಬೈಗಳಾಗಿ ನಾನು ಒಪ್ಕೊಂತೀನಿ ಯಾರಿಗೂ ಬೈಗಳಾಗಬಾರ್ದು ಬಟ್ ನೀವು ಆಡಳಿತ ಸರಿಯಾಗಿ ಮಾಡಿ ಆ ಸೆನ್ಸಿಟಿವ್ ಮ್ಯಾಟ್ರ್ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ನಿಮಗೆ ಅರಿವಿಲ್ಲ ಇಲ್ಲ ನೀವು ಇವತ್ತು ಅಧಿಕಾರಿಗಳಿಗೆ ಇವತ್ತು ಇಷ್ಟೆಲ್ಲ ನಿಮ್ಮ ಬೈಗಳು ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಯಾರು ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಡಿ ವೈ ಎಸ್ ಪಿ ಅವರು ಈ ಡಿ ವೈ ಎಸ್ ಪಿ ಅವರು ಎಲ್ಲಿ ಯಾವ ಹಂತಕ್ಕೆ ಹೋಗಿದ್ರು ಅಂದ್ರೆ ಅರೆಸ್ಟ್ ಮಾಡುವುದು ಅಷ್ಟೇ ಅಲ್ಲ ಏನೋ ದೊಡ್ಡ ಇವರು ಅಪರಾಧಿಗಳ ತರ ತಗೊಂಡೋಗಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವ್ರು ಇನ್ನೂ ಒಂದು ಅಜ್ಜೆ ಮುಂದೆ ಹೋಗಿ ಅಲ್ಲಿ ಇರ್ತಕ್ಕಂತ ಆ ಹೆಣ್ಣು ಮಕ್ಕಳನ್ನ ಮಕ್ಕಳನ್ನ ಎಲ್ಲಾರನ್ನೂ ಲಾಠಿ ಚಾರ್ಜ್ ಮಾಡ್ಬೇಕು ಅನ್ನುವಂಥದ್ದಕ್ಕೂ ಕೂಡ ರೆಡಿ ಆಗಿದ್ರು ಆಮೇಲೆ ಟಿ ಆರ್ ಗ್ಯಾಸ್ ಬಿಡೋದಕ್ಕೂ ರೆಡಿ ಆಗಿದ್ರು ಬಿಟ್ಟಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಏನು ಅಂತ ಇವತ್ತು ನಾನು ಹೇಳಿದ್ದು ಇವತ್ತು ಅಧಿಕಾರಿಗಳ ಮೂಲಕ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಹೊಟ್ಟು ಬಿಟ್ಟಿದ್ದಾರೆ ಇದು ಸಮಸ್ಯೆ ಮತ್ತೆ ಇನ್ನೊಬ್ರು ಇವತ್ತು ಸೂಪರ್ ಮಿನಿಸ್ಟರ್ ಆಗಿಬಿಟ್ಟಿದ್ದಾರೆ ಇವ್ರ ಗಮನಕ್ಕೆ ಗೊತ್ತಿಲ್ದಿರ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ ನಾನು ಆರು ತಿಂಗಳ ಆದ್ಮೇಲೆ ಬಂದಿದ್ದು ಹರಿರಾಮ್ ಅವ್ರು ಮಾತಾಡಿದ್ಮೇಲೆ ಬಂದಿದ್ದು ನೀವು ಆರು ತಿಂಗಳಲ್ಲಿ ಯಾರು ಬರೋದ್ ಬೇಡ ಈ ಕ್ಷೇತ್ರದ ಶಾಸಕರು ಮಂತ್ರಿಗಳು ನೀವು ಮಾಡಬೇಕಾಗಿತ್ತು ಸಮಸ್ಯೆ ಬಗೆಹರಿಸಬಹುದಾಗಿತ್ತು ಇವತ್ತು ನೀವ್ ಹೇಳ್ತಾ ಇದೀರಲ್ಲ ದೊಡ್ಡ ಇಡಬೇಕು ಅಂತಿದ್ದೀವಿ ಅಂತ ಇದೀವಿ ಆ ದೊಡ್ಡ ಸ್ಟ್ಯಾಚ್ಯೂ ಹನ್ನೊಂದಡಿ ಸ್ಟ್ಯಾಚು ಇಡಬೇಕು ಅಂತ ಹೇಳಿ ನಾನಿದ್ದಾಗ ಐದು ಲಕ್ಷ ರೂಪಾಯಿ ಈಗಾಗಲೇ ಅಡ್ವಾನ್ಸ್ ಕೊಟ್ಟಿದೀವಿ ತೆನಾಲಿಯಲ್ಲಿ ಆ ಸ್ಟ್ಯಾಚು ಇಡಬೇಕು ಅಂತ ಹನ್ನೊಂದಡಿ ಉದ್ದ ಕಂಚಿನದ ವಿಗ್ರಹ ಮಾಡಿ ಆಲ್ರೆಡಿ ನಡೀತಾ ಇತ್ತು ಕೆಲಸ ಕೂಡ ನಡೀತಾ ಇತ್ತು ಅಷ್ಟೊಂದು ಚುನಾವಣೆ ಬಂದಾಯ್ತು ನಾವು ಸೋತಿದ್ವಿ ಅದಾಗಲಿಲ್ಲ ಆದ್ರೆ ಸೋ ಹತಾಶರಾಗಿ ಬಿಟ್ಟಿದ್ದಾರೆ ಏನ್ ನಾನು ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ ನೀವು ಸೋತಿದ್ದೀರಾ ನಿಮ್ ತಂದೆಯವರು ಸೋತಿದ್ದಾರೆ ದೇವೇಗೌಡರು ಸೋತಿದ್ದಾರೆ ಕುಮಾರಸ್ವಾಮಿ ಸೋತಿದ್ದಾರೆ ಡಿ ಕೆ ಶಿವಕುಮಾರ್ ಸೋತಿದ್ದಾರೆ ಸಿದ್ದರಾಮಯ್ಯವರು ಎಲ್ಲರೂ ಸೋತಿದ್ದಾರೆ ನಮ್ಗೆ ಹತಾಶೆ ಇಲ್ಲ ಆಡಳಿತ ಕರೆಕ್ಟಾಗಿ ನಡೆಸಿ ಸೂಪರ್ ಮಿನಿಸ್ಟರ್ ಯಾರೋ ಆಡಳಿತ ನಡೆಸೋದು ಅಧಿಕಾರಿಗಳು ಆಡಳಿತ ನಡೆಸೋದು ಇದನ್ನೆಲ್ಲ ನೋಡಿದಾಗ ಆಡಳಿತ ನಡೆಸುವಂತ ಹೊಗೆ ಇಲ್ಲ ಅಷ್ಟೇ ಹೇಳ್ಬೇಕಾಗ್ತದೆ ಆಮೇಲೆ ನೀವು ಏನೋ ಬಾಯಿಗೆ ಬಂದಂಗೆಲ್ಲ ಎಷ್ಟೋ ಟ್ಯಾಕ್ಸ್ ಕಟ್ಬಿಟ್ಟಿದೀವಿ ಎರಡು ವರ್ಷದಿಂದ ಆದ್ರೆ ನೀವು ಪಾಪ ನಿಮ್ಮ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಸ್ನೇಹಿತರು ಹೇಳ್ತಾರೆ ಏನೇನ್ ಮಾಡ್ತೀರಾ ನೀವೆಷ್ಟು ತಗೋತೀರಾ ಏನ್ ಮಾಡ್ತೀರಾ ಅಂತ ನೀವ್ ಎಷ್ಟಾದರೂ ತಗೊಳ್ಳಿ ನಮಗ್ ಬೇಕಾಗಿಲ್ಲ ನಮ್ಗೆ ಅಕ್ರೆ ಇಲ್ಲ ಅದು ಆದ್ರೆ ನೀವು ನಮ್ಮ ಬಗ್ಗೆ ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳ್ತೀರಲ್ಲ ಹೌದು ಕಟ್ತೀವಿ ನಾವು ಟ್ಯಾಕ್ಸ್ ಕಟ್ಟಿದೀವಿ ಕಟ್ತೀವಿ ಆದ್ರೆ ನಮ್ಮ ಟ್ಯಾಕ್ಸ್ ಇಂದ ಇವತ್ತು ನೀವು ಸರ್ಕಾರಿ ಕಾರಲ್ಲಿ ಓಡಾಡ್ತಿರಲ್ಲ ನಮ್ಮ ಟ್ಯಾಕ್ಸ್ ಇಂದ ಇದೆಲ್ಲ ನಿರ್ವಹಣೆ ಆಗ್ತಾ ಇರೋದು ಅನ್ನುವಂತ ಅರಿವು ನಿಮ್ಗಿರ್ಲಿ ಅರಿವು ನಿಮ್ಗೆ ಇರಲಿ ನೀವು ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದೆಲ್ಲ ಇವತ್ತು ಆ ವೆಹಿಕಲ್ಸ್ ತ್ರಿಚಕ್ರ ವಾಹನಗಳು ನೀವು ಅಲ್ಲಿ ಸುಳ್ಳು ಹೇಳಿ ಇನ್ನೂರು ಕೊಡ್ತೀವಿ ಅಂತ ಹೇಳಿ ಪಾಪ ಇನ್ನೂರು ಜನ ಕರ್ಸಿಬಿಟ್ಟು ನೀವು ಎಂಬತ್ನಾಲ್ಕು ಎಷ್ಟೋ ಕೊಟ್ಟಿದ್ದೀರಾ ಎಂಬತ್ನಾಲ್ಕು ಕೊಟ್ಟಿದ್ದೀರಾ ನನ್ನ ಕಾಲದಲ್ಲಿ ಕೂಡ ನೂರಾರು ತ್ರಿಚಕ್ರ ವಾಹನಗಳನ್ನು ಕೊಟ್ಟಿದ್ದೀವಿ ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ಯಾಕೆಂದ್ರೆ ನೀವು ಊರಲ್ಲಿ ಇರಲಿಲ್ಲ ನೀವು ಬೆಂಗಳೂರಲ್ಲಿ ಬೆಂಗಳೂರಲ್ಲಿದ್ರಿ ನಿಮಗೆ ಗೊತ್ತಿಲ್ಲ ಅದು ನೂರಾರು ತ್ರಿಚಕ್ರ ವಾಹನಗಳನ್ನು ಕೊಟ್ಟಿದ್ದೀವಿ ನಾವು ಕೂಡ ಕೊಟ್ಟಿದ್ದೀವಿ ಹತ್ತು ವರ್ಷ ಸುಮ್ಮನೆ ಕೈ ಕಟ್ಕೊಂಡು ಕುಂತಿಲ್ಲ ನಾನು ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ ಏನೇನು ಅಭಿವೃದ್ಧಿ ಕಾಮಗಾರಿಗಳು ಮಾಡಕ್ಕೆ ಹೋದಾಗ ನೀವೆಷ್ಟು ತೊಂದರೆಗಳು ಮಾಡಿದ್ದೀರಾ ನೀವೆಷ್ಟು ನ್ಯಾಯಾಲಯಕ್ಕೆ ಹೋಗಿದ್ದೀರಾ ಅಕ್ರೆ ಇಲ್ದಿರ ನ್ಯಾಯಾಲಯದಲ್ಲಿ ಇಚ್ಛಾರಿ ಹಾಕಿದ್ದಾರೆ ನಿಮ್ಮ ಕಾರ್ಯಕರ್ತರಿಗೆ ನಿಮ್ಮ ಮುಖಂಡರಿಗೆ ಇವೆಲ್ಲ ಕೂಡ ಗೊತ್ತಿರಲಿ ಸುಮ್ಮನೆ ಏನೋ ಮಾತಾಡುವಂಥದ್ದಲ್ಲ ಈ ಆರು ತಿಂಗಳು ನಿಮ್ಮ ಕೈಯಲ್ಲಿತ್ತು ನಿಮ್ಮ ಕೈಯಲ್ಲಿತ್ತು ಜವಾಬ್ದು ನಮ್ದು ಸಹ ಸಹಜವಾಗಿ ಜನ ಕೇಳ್ತಾರೆ ಮಾಜಿ ಶಾಸಕರಿಗೆ ಏನಾಗಿದೆ ಯಾಕೆ ಬಂದಿಲ್ಲ ಯಾಕೆ ಕೇಳಲಿಲ್ಲ ಅಂತ ಹಾಗಾಗಿ ಆರು ತಿಂಗಳ ನಂತರ ಆರು ತಿಂಗಳು ನಾನು ಸುಮ್ಮನೆ ಇದ್ದೆ ನನ್ನ ಪಾಡ್ ಸುಮ್ಮನೆ ಇದ್ದೆ ಶಾಸಕರಿದ್ದಾರೆ ಮಂತ್ರಿಗಳಿದ್ದಾರೆ ಏನೋ ಬಗೆಹರಿಸ್ತಾರೆ ಏನಾದರೂ ಸಮಸ್ಯೆ ಇರಲಿ ಸಮರ್ಥರಿದ್ದಾರೆ ಬಗೆಹರಿಸ್ತಾರೆ ಅಂತ ನೀವು ಪಾಪ ಮಂತ್ರಿಗಳಾಗಿ ನೀವು ಬ್ಯುಸಿ ಆಗಿಬಿಟ್ರಿ ಸೂಪರ್ ಸಿ ಸೂಪರ್ ಮಿನಿಸ್ಟರ್ ಕೊಟ್ಬಿಟ್ರಿ ಸೂಪರ್ ಮಿನಿಸ್ಟರ್ಗೆ ಇಷ್ಟ ಬಂದಂಗೆಲ್ಲ ಆಡಳಿತ ಮಾಡ್ತಾ ಇದ್ದಾರೆ ಹಲವಾರು ಸಾರಿ ನಾನು ಅಧಿಕಾರಿಗಳ ಜೊತೆ ಇಲ್ಲಿ ಇದ್ದಿದ್ದನ್ನು ಕೂಡ ನಾನು ಹೇಳಿದ್ದೇನೆ ಇದು ಸರಿ ಇಲ್ಲ ಅಂತ ಅದರಲ್ಲೇ ಅರ್ಥ ಆಗಲ್ವಾ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ ನೀವು ಅವ್ರಿಗೆ ಫುಲ್ಲು ಜಿ ಪಿ ಎ ಥರ ಕೊಟ್ಬಿಟ್ಟಿದ್ದೀರಾ ಆದರೆ ನಿಮ್ಮ ಗಮನಕ್ಕಿಲ್ದಿರ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ತಿಳ್ಕೊಳ್ಳಿ ಸ್ವಲ್ಪ ತಿಳ್ಕೊಂಡು ನೀವು ಮಾತಾಡಿ ಈ ರೀತಿ ನೀವು ಯಾರ ಕೈಗೋ ಅಧಿಕಾರ ಕೊಟ್ಬಿಟ್ಟು ಇದು ಆಗ್ತಾ ಇದ್ರೆ ಇನ್ನೇನಾಗುತ್ತೆ ಯಾಕಂದರೆ ನೀವು ಡಿ ಎಸ್ ಎಸ್ ಲೀಡರ್ಸು ಏನಾದರೂ ಒಂದು ಪ್ರತಿಭಟನೆ ಮಾಡಿದರೆ ನಿಮ್ಗೆ ಲೆಕ್ಕ ಇಲ್ವಾ ಮಾಡ್ತಾ ಇದ್ರಲ್ಲ ಆರು ತಿಂಗಳಿಂದ ನಿಮ್ಮ ಗಡುವು ಕೊಡ್ತಾ ಇದ್ರಲ್ಲ ಯಾಕಪ್ಪ ಏನ ಏನಾಗಿದೆ ಇವತ್ತು ನೀವು ಹೇಳ್ತಾ ಇದೀರ ದೊಡ್ಡ ಒಂದು ಸ್ಟ್ಯಾಚ್ಯೂ ಇಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೀನಿ ಅಂತ ನಿಜ ಆಯ್ತು ನನ್ನ ಕಾಲದಲ್ಲಿ ಕೂಡ ನಾವು ಈಗಾಗಲೇ ಐದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀವಿ ಆ ವಿಗ್ರಹವನ್ನ ಮಾಡಿ ತಂದು ಅಲ್ಲಿ ಇಡಬೇಕು ಅಂತ ಆಯ್ತು ನಮ್ಗೆ ಅಧಿಕಾರ ಸಿಕ್ಲಿಲ್ಲ ಇವಾಗ ನಿಮ್ಗೆ ಅಧಿಕಾರ ಸಿಕ್ಕಿದೆ ನೀವು ಮಾಡಿ ಅವ್ರನ್ನ ಕರೆಸಿ ಆ ಸಂಘಟನೆ ಅವ್ರನ್ನೆಲ್ಲರನ್ನ ಕರೆಸಿ ನೋಡಪ್ಪ ಇದು ಇಲ್ಲಿ ಒಳಗಡೆ ಇರೋದು ಬೇಡ ಅಲ್ಲಿ ನಾವು ಮಾಡೋಣ ಒಂದೇ ಸಾಕು ಚೆನ್ನಾಗಿರುತ್ತೆ ನೀವು ಮನವರಿಕೆ ಮಾಡಬೇಕಾಗಿತ್ತು ಅವ್ರಿಗೆ ಕನ್ವಿನ್ಸ್ ಮಾಡಬೇಕಾಗಿತ್ತು ಆದರೆ ನೀವು ಮಾಡಿಲ್ಲ ಆದರೆ ನಿಮಗೆ ಲೆಕ್ಕ ಇಲ್ಲ ನೀವು ನೀವು ಮಂತ್ರಿಗಳಾಗ್ಬಿಟ್ಟಿದಿರ ನೀವು ಆಕಾಶದಲ್ಲಿ ಇದ್ರಿ ಪಾಪ ಅವ್ರ ಆ ಸಂಘಟನೆಗಳ ಜೊತೆ ಮಾತಾಡುವಂತ ಸಮಯನೂ ಇರಲಿಲ್ಲ ನಿಮ್ಗೆ ನೀವು ಮಂತ್ರಿಗಳಲ್ವಾ ಆಕಾಶದಲ್ಲಿ ಇದ್ರಲ್ಲ ಪಾಪ ಇಳಿದು ಬಂದು ಅವ್ರ ತರ ಮಾತಾಡ್ಬಿಟ್ಟಿದ್ರೆ ನಿಮ್ಗೆ ಅಗೌರವ ಆಗ್ಬಿಡ್ತಾ ಇತ್ತು ನೀವು ಮಾತಾಡಿಲ್ಲ ಇವತ್ತು ಆ ಹುಡುಗ ನವೀನ್ ಕೃಷ್ಣ ಅದನ್ನ ಇದು ಮಾಡ್ಬೇಕು ಅಂತ ಹೇಳಿ ಎಲ್ಲ ರಿನೋವೇಷನ್ ಮಾಡಿ ಸುಮಾರು ಒಂದು ಒಂದೂವರೆ ಕೋಟಿ ಖರ್ಚು ಮಾಡಿದ್ದಾರೆ ನೀವು ಅವ್ರಿಗೆ ಮನೆ ಹತ್ರ ನಿನ್ನೆ ಯಾವ್ದೋ ನಾನು ಆಡಿಯೋ ನೋಡಿದೆ ಏನೇನ್ ಮಾತಾಡಿದ್ದೀರಾ ಬೆಂಕಿ ವೆಚ್ಚ ಕೆಲಸ ಮಾಡ್ತೀರಾ ನೀವು ವೇಷ ಮಾಡ್ತೀರಾ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಪರ್ಮಿಷನ್ ಕೊಟ್ಟವನ್ನ ಸಸ್ಪೆಂಡ್ ಮಾಡಿಸ್ತೀನಿ ಎಲ್ಲ ಮಾತಾಡಿದ್ರಲ್ಲ ನಿಮ್ಗೆ ಯಾರು ಇವತ್ತು ಸರ್ಕಾರಿ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟುವಂತದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು ಯಾರು ಪರ್ಮಿಷನ್ ಬಿಇಒ ಕೊಟ್ರ ಪಿ ಬೇಕು ಅಥವಾ ಸರ್ಕಾರ ಕೊಟ್ಟ ಹೋಗಿರೋದೇ ಸರ್ಕಾರಿ ಜಾಗದಲ್ಲಿ ಕಟ್ಟಿರೋದು ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು ಇತ್ತೀಚೆಗೆ ಅವರ ಸಹೋದರ ಹೇಳ್ತಾ ಇದ್ರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಂದೆ ಬಿಟ್ಟಿರೋ ಕೆಲಸಗಳನ್ನ ಮುಂದುವರ್ಸಕ್ ಬಂದಿದ್ದೀನಿ ಅಂತ ದೀಮಡ್ ಫಾರೆಸ್ಟ್ ಅಲ್ಲಿ ಅಲ್ಲಿ ಬಂಡೆ ಕೆತ್ತಿ ಗುಹೆ ಮಾಡಿದ್ರ ಯಾರು ಕೊಟ್ಟರು ನಿಮ್ಗೆ ಪರ್ಮಿಷನ್ ನೀವು ಸರ್ಕಾರಿ ಜಾಗಗಳಲ್ಲಿ ಇವತ್ತು ಏನೇನು ಮಾಡಿದೀರ ಅಂತ ಎಲ್ರು ಜಗಜ್ ಜಾಹೀರಾಗಿದೆ ಇವತ್ತು ನೀವು ಅದನ್ನ ತಪ್ಸ್ಕೊಳೋದಕ್ಕೆ ನೀವ್ ಏನೇನೋ ಮಾಡ್ತಾ ಇದೀರ ಯಾರಿಗೂ ಇವತ್ತು ಯಾರು ಯಾರಿಗೂ ಹೇಳ್ಕೊಡುವಂತದ್ದು ಬೇಕಾಗಿಲ್ಲ ಅವರವರ ಆ ವಿಚಾರಗಳಲ್ಲಿ ಧಕ್ಕೆ ಬಂದಾಗ ಎಲ್ಲರೂ ಎದ್ ನಿಂತ್ಕೊಳ್ತಾರೆ ಬಹುಶಃ ನನಗನ್ಸುತ್ತೆ ಇವತ್ತು ಕೂಡ ಸಚಿವರಿಗೆ ಇವತ್ತು ಎಲ್ಲೋ ಒಂದ್ ಕಡೆ ಅವರ ತಾತ ಅಪ್ಪನ ಕಾಲದಲ್ಲಿ ಇರ್ತಕ್ಕಂತ ರಾಜಕಾರಣ ಅನ್ಕೊಂಡಿದ್ದಾರೆ ಆ ಭ್ರಮೆಯಲ್ಲಿದ್ದಾರೆ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಇದ್ದೀವಿ ಅನ್ನುವಂಥದ್ದು ನೀವಿರಬಹುದು ಜನ ಇಲ್ಲ ಜನ ಅಷ್ಟು ಫಾಸ್ಟ್ ಆಗಿದ್ದಾರೆ ಕ್ಷಣ ಕ್ಷಣಕ್ಕೂ ಮಾಹಿತಿಗಳು ಜನರಿಗೆ ಗೊತ್ತಾಗ್ತಾ ಇರ್ತದೆ ನಿಮ್ಮಂತ ಕಲ್ಮಶ ರಾಜಕಾರಣ ನಾನು ಮಾಡಲ್ಲ ನಾನು ಏನಾದ್ರೂ ಇದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ ನಿಮ್ಮ ಕಲ್ಮಶ ರಾಜಕಾರಣ ಎಷ್ಟು ಒಂದಲ್ಲ ನೂರು ಹೇಳ್ತೀನಿ ನಾನು ಏನೇನ್ ಮಾಡ್ತೀರಾ ನಾನು ಇನ್ನು ಮುಂದಾದರೂ ದಯಮಾಡಿ ನೀವು ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಮಾತಾಡಿ ಕರೆಕ್ಟಾಗಿ ರಾಜಕಾರಣ ಮಾಡಿ ನೀವು ಸೂಪರ್ ಮಿನಿಸ್ಟರ್ ಕೈ ಕೊಡೋದು ನೀವು ಅಧಿಕಾರಿಗಳ ಕೈಗೆ ಕೊಟ್ಟು ಆಟ ನೀವು ಅಧಿಕಾರಿಗಳು ಕೂಡ ಅಷ್ಟೇ ಸರ್ ನಾವಿದ್ದೀವಿ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಸಾಧ್ಯ ಇಲ್ಲ ಅವೆಲ್ಲ ಆಗೋದಿಲ್ಲ ಅವೆಲ್ಲ ನಡೆಯೋದಿಲ್ಲ ನೆಟ್ಟಿಗೆ ನೇರವಾಗಿ ರಾಜಕಾರಣ ಮಾಡಿದ್ರೇನೆ ಇರೋಕೆ ಆಗೋದಿಲ್ಲ ನೀವು ಈ ರೀತಿ ಕಲ್ಮಶಗಳ ಕಲ್ಮಶ ರಾಜಕಾರಣ ಮಾಡಿದ್ರೆ ಉಳಿಯೋದೇ ಇಲ್ಲ ಕಲ್ಮಶ ರಾಜಕಾರಣದಲ್ಲಿ ಪಾರದರ್ಶಕವಾಗಿರ್ಬೇಕು ಪ್ರಾಮಾಣಿಕವಾಗಿರ್ಬೇಕು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ನೀವು ಅದು ಮಾಡ್ತಾ ಇಲ್ಲ ನೀವು ಸಚಿವರಿಗೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ಪಾಪ ಸೂಪರ್ ಮಿನಿಸ್ಟರ್ ಒಬ್ರು ಇನ್ನು ಕೆಲವು ಅಧಿಕಾರಿಗಳಿಗೆ ಅವ್ರ ಕೈ ಕೊಟ್ಟಿದ್ದೀರಾ ಅವರು ರಾಜಕಾರಣ ಮಾಡ್ತಾ ಇದಾರೆ ಆ ರಾಜಕಾರಣದಿಂದ ಇವತ್ತು ನಿಮ್ಗೆ ಇಷ್ಟೆಲ್ಲ ಬೈಗಳು ಇನ್ನೊಂದು ಮತ್ತೊಂದು ಆಗ್ತಾ ಇರೋದು ನೆಟ್ಟಿಗೆ ನೀವು ರಾಜಕಾರಣ ಮಾಡಿ ಈ ರೀತಿ ಪ್ರತಿಭ ನಿಮ್ಗೆ ಪ್ರತಿಭಟನೆ ನಿಮ್ಗೆ ಇದು ಸೆನ್ಸಿಟಿವ್ ಮ್ಯಾಟರ್ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥದ್ದು ನೀವು ಅವ್ರನ್ನ ಕೂರಿಸ್ಕೊಂಡು ನಾನು ಮೊದ್ಲಿಂದನೂ ಹೇಳಿದ್ದೀನಿ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ ಮಂತ್ರಿಗಳು ಮನ್ಸು ಮಾಡಿದ್ರೆ ಐದೇ ನಿಮಿಷ ಕೆಲಸ ನೀವು ಮಾಡಿ ಯಾಕೆಂದ್ರೆ ನಿಮ್ ನೀವು ಅಲ್ಲಿ ಆಗಲ್ಲ ನಿಮ್ಗೆ ನಮ್ಗೆ ಗೊತ್ತಿದೆ ಸಮಸ್ಯೆ ಏನು ಅಂತ ಅಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ ಆ ಜಾಗದಲ್ಲಿ ಇವತ್ತು ನೀವೇ ಹೇಳಿದಿರ ನಿಮ್ಮ ಸಹೋದರರು ಎಲ್ಲೋ ಒಂದ್ ಕಡೆ ಮೂರು ಜನ ನಿಲ್ಲಿಸ್ಬಿಟ್ಟು ಇದೀ ಬಿ ಆಫೀಸು ಇದೀ ಮಿಡಿಲ್ ಸ್ಕೂಲು ಇದು ಮೇಮ್ ಹೇಸ್ಕೊಂಡಿ ಮಧ್ಯಮ ಲಾಂಡಿದ್ ಮೇಮ್ ಮುಪ್ಪೈ ಮೇಮ ಮುಪ್ಪ ಮೇಮ್ ತಿಂತಿದೆ ಅಂದ್ರೆ ನೀವು ನಿಮ್ಮ ಉದ್ದೇಶ ಏನು ಇನ್ನೂ ಎರಡು ಮುಂದಿನ ರಾಜಕಾರಣಕ್ಕಾಗಿ ಪಾಪ ಅವ್ರಿಗೆ ಸಲಹಿಸಾಕ್ಬೇಕು ಅಂತ ಹೇಳಿ ಬಿಟ್ಟಿದ್ದೀರ ಅವ್ರು ಬಂದಿದ ತಕ್ಷಣ ಏನೋ ಒಂದು ಬೇಕಲ್ಲ ಮುಂದಿನ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ರಾಜಕಾರಣ ಯಾರ್ ಮಾಡ್ತಾರೆ ಯಾರು ಬರ್ತಾರೆ ಅವ್ರಿಗೆ ಬೇಕಲ್ಲ ಬಂದಿದ ತಕ್ಷಣ ರಿಸರ್ವ್ ಬಿಇ ಆಫೀಸು ಇರಲ್ಲ ಆಮೇಲೆ ಈ ಮಿಡಿಲ್ ಸ್ಕೂಲು ಇರಲ್ಲ ಅದಕ್ಕೆ ರಿಸರ್ವ್ ಆಗಿ ಇವಾಗಲೇ ಅದಕ್ಕೆಲ್ಲ ಪ್ಲಾನ್ ಮಾಡ್ತಾ ಇದ್ರ ನೀವು ನಿಮ್ಮ ಸಹೋದರನ ಹೇಳಿದರೆ ಮುಪ್ಪ ಏಳು ಮೇಸ್ಕೊಂಡು ಮಕ್ಕಾವಲ್ಲ ಇದೆ ನೀರು ಚಪ್ಪಲ್ಲ ನಡೀತೆ ಜನಕ್ಕೆ ನೀವು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಏನ್ ನಡೀತಾ ಇದೆ ಅಂತ ಅದ್ರ ಜೊತೆಗೆ ಅಧಿಕಾರಿಗಳ ಕೈಗೆ ನೀವು ರಾಜಕಾರಣ ಕೊಟ್ಟರೆ ಮಾಡೋಕ್ಕಾಗುತ್ತಾ ಈಗೇ ಬರೋದು ನಾವು ಆ ವಿನೋದ್ ಕಾನೂ ಕಾಲೋನಿಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಬಂದದ್ ಬನ್ನಿ ಅಂತ ಯಾರು ಕರೆದಿಲ್ಲ ಸಂಘಟನೆಯವರು ಕರೆದಿಲ್ಲ ನಾವು ಕರೆದಿಲ್ಲ ಹಠಾತ್ ಆಗಿ ಯಾರು ಊಹೆ ಮಾಡಿರ್ಲಿಲ್ಲ ಅಲ್ಲಿರ್ತಕ್ಕಂಥ ಕಾಲೋನಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ನೀವು ಬಂಧಿಸಿದಾಗ ಬಂದ್ರು ಯಾರು ಯಾರು ತಂದೆ ತಾಯಂದ್ರೆ ಸುಮ್ಮನೆ ಇರ್ತಾರೆ ಯಾವತ್ತು ಅವ್ರನ್ನ ಬಂಧಿಸಿದ್ರೆ ಬಂದ್ರು ತಪೇಶ್ವರ ತಪಶೇಶ್ವರ ಕಾಲೋನಿಯಲ್ಲಿ ಅವ್ರ ಯಾಕೆ ಬಂದ್ರು ಆಚೆ ಯಾರು ಯಾವ ಸಂಘಟನೆಯವರು ಹೇಳಿಲ್ಲ ನೀವು ಬಂದಕ್ಕೆ ಬನ್ನಿ ಅಂತ ಇದನ್ನ ಅರ್ಥ ಮಾಡಿಕೊಳ್ಳಿ ಸಚಿವರು ಅರ್ಥ ಮಾಡಿಕೊಂಡು ಮಾತಾಡಿ ಏನೋ ಒಬ್ಬರೇ ಅಭಿವೃದ್ಧಿ ಮಾಡಿ ಬಿಡಿ ನಾವು ಮಾಡಿದ್ದೀವಿ ನನಗೆ ಸಿಕ್ಕಿರ್ತಕ್ಕಂಥ ಹತ್ತು ವರ್ಷದ ಕಾಲದಲ್ಲಿ ನಾನು ಮಾಡಿದ್ದೀನಿ ಸುಮ್ಮನೆ ಕುಂತಿಲ್ಲ ತಗೊಳ್ಳಿ ರಿಪೋರ್ಟ್ ತಗೊಳ್ಳಿ ಸರ್ಕಾರದಿಂದ ಎಷ್ಟು ಸ್ಪೆಷಲ್ ಗ್ರಾಂಟ್ಗಳು ಬಂದಿದ್ದಾವೆ ಏನೇನು ಬಂದಿದ್ದಾವೆ ಏನೇನು ಆಗಿದೆ ಅನ್ನುವಂಥದ್ದನ್ನು ರಾಜಕೀಯವಾಗಿ ಮಾತಾಡಲಿ ನಾವೇನ್ ಬೇಡ ಅನ್ನೋದಿಲ್ಲ ಆದ್ರೆ ನಾವು ಏನ್ ಸುಮ್ಮನೆ ಕುಂತಿಲ್ಲ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ ಇದನ್ನ ಸಚಿವರು ಕೂಡ ಅರ್ಥ ಮಾಡ್ಕೊಬೇಕು ಸಚಿವರು ಕೂಡ ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಎಲ್ರಿಗೂ ಒಳ್ಳೇದಾಗ್ತದೆ ಕೆಲವು ಸೆನ್ಸಿಟಿವ್ ಮ್ಯಾಟರ್ಸ್ ಇವಾಗ ಅಂಬೇಡ್ಕರ್ ಪುತ್ಥಳಿ ವಿಚಾರ ಸೆನ್ಸಿಟಿವ್ ಮ್ಯಾಟ್ರ್ ಇವತ್ತು ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ ಕೋರ್ಟ್ ಆದೇಶ ಆಗ್ಬಿಟ್ಟಿದೆ ಅಂತ ಯಾವ ಆದೇಶನು ಆಗಿಲ್ಲ ನೀವು ಅಲ್ಲಿ ತೆಗಿಬೇಕಾಗಿತ್ತು ನಿಮ್ಮ ಉದ್ದೇಶ ಇದ್ದಿದ್ದ ಅದೇ ಅಂದ್ರೆ ಅಲ್ಲಿ ಜಾಗಕ್ಕೆ ನಿಮ್ಮ ಮುಂದಿನ ಪ್ಲಾನ್ಗೆ ತೊಂದರೆ ಆಗುತ್ತೆ ಅಂತೇಳಿ ನೀವು ಮಾಡಿರ್ತಕ್ಕಂಥ ಕೆಲಸ ನೀವು ತೆಗಿಯೋದಾದ್ರೂ ಕೂಡ ಯಾವ ಸಂಘಟನೆಯವ್ರಿಗೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು ಬನ್ನಿ ಇಲ್ಲಿ ಬೇಡ ಇಲ್ಲಿ ದೊಡ್ಡದು ಇಡೋಣ ಏನೋ ಒಂದು ಮನವರಿಕೆ ಮಾಡಬೇಕಾಗಿತ್ತು ನೀವು ಅದರಲ್ಲಿ ವಿಫಲ ಆಗಿದ್ದೀರಾ ವಿಫಲ ಆಗ್ಬಿಟ್ಟು ಇವತ್ತು ರಾಜಕೀಯವಾಗಿ ಇದ್ರ ಹಿಂದೆ ನೇರವಾಗಿ ನಾನು ಮಾಡೋಂಗಿದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ ನಾನಂತ ಕಲ್ಮಶ ರಾಜಕಾರಣ ಕ್ಷೇತ್ರದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಒಂದು ಶಾಂತ ವಾತಾವರಣ ಇರಬೇಕು ಅನ್ನೋ ರೀತಿಯಲ್ಲೇ ನಾನು ಆಡಳಿತ ಮಾಡ್ಕೊಂಡು ಬಂದಿರೋದು ನಿಮ್ಮಂತ ಕಲ್ಮಶ ರಾಜಕಾರಣ ಇಟ್ಕೊಂಡು ನಾನು ಮಾಡ್ತಾ ಇಲ್ಲ ಇದನ್ನ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು ಇಲ್ಲಾಂದ್ರೆ ಅದರ ಪಶ್ಚಾತ್ತಾಪ ಮುಂದೆ ನೀವು ಕೊಡ್ತೀರ